ದರ್ಶನ್ ವಿಚಾರವನ್ನ ನಾವು ನೋಡ್ತಾ ಹೋಗೋದಾದ್ರೆ ಸಾಕಷ್ಟು ಬೆಳವಣಿಗೆಗಳಾಗಿದೆ. ಅಂದು ವಿಷ ಕೇಳಿದಂತ ದರ್ಶನ್ ಇಂದು ಮತ್ತೆ ಆರೋಪ ಮಾಡಿದಾರಂತೆ. ಬಿಸಿಲು ಬರದ ಜಾಗದಲ್ಲಿ ವಾಕಿಂಗ್ಗೆ ಅವಕಾಶ ಕೊಟ್ಟಿದ್ದಾರೆ, ಬಿಸಿಲೇ ಬರಲ್ಲ ಅಂತ ಹೇಳ್ತಿದ್ದಾರಂತೆ.
ನೋಡಿ, ಯಾವತ್ತು ವಿಷ ಕೇಳಿದಂತಹ ದರ್ಶನ್ ಇವತ್ತು ಮತ್ತೆ ಆರೋಪ ಮಾಡಿದ್ದಾರೆ. ಬಿಸಿಲು ಬರದ ಜಾಗದಲ್ಲಿ ವಾಕಿಂಗ್ಗೆ ಅವಕಾಶ ಕೊಟ್ಟಿದ್ದಾರೆ. ಜೈಲ್ ಅಧಿಕಾರಿಗಳ ಮೇಲೆ ವಿಸಿಯಲ್ಲಿ ದರ್ಶನ್ ಈ ರೀತಿಯಾಗಿ ಆರೋಪ ಮಾಡಿರುವಂತದ್ದು. ಜಡ್ಜ್ ಮುಂದೆ ಬೆನ್ನ ನೋವನ್ನ ತೋರಿಸ್ಕೊಂಡಿದ್ರು. ಅಂದ್ರೆ ಇವತ್ತು ಹಾಜರಾಗಿದ್ರಲ್ಲ ಕೋರ್ಟ್ಗೆ, ಆ ಸಂದರ್ಭದಲ್ಲಿ ಚಾರ್ಜ್ ಶೀಟ್ ಅನ್ನ ಮುಂದೆ ಇಟ್ಕೊಂಡು ಪ್ರಶ್ನೆ ಮಾಡಿದಂತಹ ಸಂದರ್ಭದಲ್ಲಿ ನನಗೆ ಸರಿಯಾದಂತಹ ವ್ಯವಸ್ಥೆಯನ್ನ ಮಾಡಿಕೊಟ್ಟಿಲ್ಲ ಅಲ್ಲಿರುವಂತಹ ಜೈಲಧಿಕಾರಿಗಳು. ಬಿಸಿಲು ಬರದಂತಹ ಜಾಗದಲ್ಲಿ ವಾಕಿಂಗ್ಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಸೊ ಕೋರ್ಟ್ ಹೇಳಿದಂತೆ ಯಾವ ಸೌಲಭ್ಯವನ್ನ ಕಲ್ಪಿಸಿಲ್ಲ, ಅಲ್ಲಿ ವಾಕಿಂಗ್ಗೂ ಅವಕಾಶವನ್ನ ಕೊಡ್ತಾ ಇಲ್ಲ ಅಂತ ಹೇಳಿ ಸುದೀರ್ಘವಾಗಿ ವಕೀಲರು ಕೂಡ ವಾದವನ್ನ ಮಾಡಿದ್ದಾರೆ. ನೋಡಿ, ಹಾಗೆ ದಿನಕ್ಕೆ 20 ಸರಿ ಕೇಳಿದ್ರು ಕೂಡ ಯಾವುದೇ ಸವಲತ್ತನ್ನ ಕೊಡ್ತಾ ಇಲ್ಲ. ಕ್ವಾರಂಟೈನ್ ಸೆಲ್ ನಲ್ಲಿ ನರಕ ಅನುಭವಿಸ್ತಿದ್ದಾರೆ ದರ್ಶನ್. ಬಿಸಿಲು ಬೀಳ್ತಾ ಇಲ್ಲ, ವಾಕಿಂಗ್ ಸರಿಯಾದಂತಹ ಜಾಗ ಇಲ್ಲ, ಸರಿಯಾಗಿ ಬೆಡ್ಶೀಟ್ ಕೊಡ್ತಾ ಇಲ್ಲ, ಹಾಸಿಗೆ ಇಲ್ಲ, ದಿಂಬಿಲ್ಲ, ದಯವಿಟ್ಟು ನಾರ್ಮಲ್ ಸೆಲ್ಗೆ ನನ್ನನ್ನ ಕಳಿಸ್ಬಿಡಿ ಅಂತ ಹೇಳಿ ಬೇಡ್ಕೊಂಡಿದ್ದಾರಂತೆ. ಜಡ್ಜ್ ಮುಂದೆ ಮನವಿ ಮಾಡ್ಕೊಂಡಿದ್ದಾರೆ ಆರೋಪಿ ದರ್ಶನ್. ಈಗಾಗಲೇ ಸ್ಕಿನ್ ಸಂಪೂರ್ಣವಾಗಿ ಅಲರ್ಜಿ ಆಗಿ ಹೋಗ್ಬಿಟ್ಟಿದೆ, ಬಿಸಿಲೇ ಬರ್ತಾ ಇಲ್ಲ, ನಂಗೆ ವಿಟಮಿನ್ ಡಿ ಸಿಗ್ತಾ ಇಲ್ಲ, ಬಿಸಿಲಿಲ್ಲದೆ ಸ್ಕಿನ್ ಅಲರ್ಜಿ ಆಗ್ತಾ ಇದೆ ಅಂತ ಹೇಳಿ ದರ್ಶನ್ ಮನವಿ ಮಾಡ್ಕೊಂಡಿದ್ದಾರೆ.
ಏನೋಪ್ಪ ಮನವಿ ಮಾಡ್ಕೋತವ್ರೆ, ಬಿಸಿಲು ಬರ್ತಾ ಇಲ್ವಂತೆ ದರ್ಶನ್ ಅಣ್ಣಂಗೆ. ದರ್ಶನ್ ಆರೋಪ ಮಾಡ್ತಾವ್ರೆ, ಬಿಸಿಲು ಬರ್ತಾ ಇಲ್ವಂತೆ ದರ್ಶನ್ ಅಣ್ಣಂಗೆ, ಯಾಕೆ ನೀವು ಹೀಗೆ ಮಾಡುತ್ತಿದ್ದೀರಿ? ನೀವು ಅವರು ವಿಷ ಕೇಳಿದಾಗ್ಲೇ ನೀವು ಸ್ವಲ್ಪ ಎಚ್ಚೆತ್ಕೊಳ್ಬೇಕಲ್ವಾ?
ಕೋರ್ಟ್ ಸೂಚನೆ ಕೊಟ್ಟಿದೆ, ಸರಿಯಾದಂತ ವ್ಯವಸ್ಥೆನ ಕೂಡ ಮಾಡಿಕೊಡಿ ಅಂತೇಳಿ.
ನೀವು ದರ್ಶನ್ ಅವರಿಗೆ ಸರಿಯಾದ ದಿಂಬು, ತಲೆದಿಂಬು, ಹಾಸಿಗೆ ವ್ಯವಸ್ಥೆ ಮಾಡುತ್ತಿಲ್ಲ, ಒಳ್ಳೆ ಊಟವನ್ನು ಕೊಡುತ್ತಿಲ್ಲ.
ಹೌದು. ಸ್ಕಿನ್ ಅಲರ್ಜಿ ಆಗ್ಬಿಟ್ಟಿದೆ, ವಾಕಿಂಗ್ ಹೋಗೋದಕ್ಕೆ.
ಅದ್ರ ಮೇಲೆ ಬಿಸಿಲು ಬೀಳಲಿಲ್ಲ ಅಂದ್ರೆ ಇನ್ನೂ ಸ್ಕಿನ್ ಅಲರ್ಜಿ ಡ್ಯಾಮೇಜ್ ಆಗುತ್ತೆ.
ಹೌದು. ಹೌದು.
ಈ ಬಿಸಿಲು ಬೀಳಿದ್ರೆ ಸ್ವಲ್ಪ ಮುಖ ಎಲ್ಲ ಚೆನ್ನಾಗಿ ಬೆಳ್ಳಗಾಗುತ್ತೆ ಅನ್ಸುತ್ತೆ, ನೆರಳಲ್ಲಿ ಇದ್ದು ಇದ್ದು ಇದ್ದು.
ಇಲ್ಲ, ಆಬ್ವಿಯಸ್ಲಿ ಬಾಡಿಗೆ ವೈಟ್.
ಆದ್ರೆ ವಾಕಿಂಗ್ ಮಾಡುವಾಗ ಬಿಸಿಲು ಬೇಕೇ ಬೇಕು.
ಹ್ಮ್ ಹ್ಮ್ ಹ್ಮ್
ಈ ಸಸ್ಯಗಳಿಗೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಮಾಡಲು ಹೇಗೆ ಬಿಸಿಲು ಬೇಕೋ ಅದೇ ರೀತಿಯಲ್ಲಿ ನಾವು ನಮ್ಮ ಆಹಾರ ಪದ್ಧತಿಯನ್ನು ಅರಗಿಸಿಕೊಳ್ಳಲು ಮತ್ತು ಅದರ ವರ್ಧನೆ ಸರಿಯಾಗಲು ಬಿಸಿಲು ಬೇಕು ಅಲ್ವೇ?
ಹ್ಮ್ ಹೌದು.
ದರ್ಶನ್ ನಂಗೆ ಬಿಸಿಲು ಬೀಳ್ತಿಲ್ವಂತೆ, ಬಿಸಿಲು ಕೊಡಿ. ನೋಡಿ, ಪಾಯಿಂಟ್ಸ್ ಹಿಂಗಿದೆ. ಕೋರ್ಟ್ನಲ್ಲಿ ದರ್ಶನ್ ಪರ ವಕೀಲ್ ಸುನಿಲ್ ವಾದ ಮಾಡಿದ್ದಾರೆ. ಕೋರ್ಟ್ ಆದೇಶಿಸಿದ್ರು ಯಾವ ಸೌಲಭ್ಯ ಸಿಗ್ತಾ ಇಲ್ಲ. ದಿನಕ್ಕೆ 20 ಸರಿ ಕೇಳಿದ್ರು ಸವಲತ್ತು ಕೊಡ್ತಿಲ್ಲ. ಜೈಲಾಧಿಕಾರಿಗಳು ಕೋರ್ಟ್ ಆರ್ಡರ್ ಕೇಳ್ತಾರೆ ಅಂತ. ಕೋರ್ಟ್ ಆರ್ಡರ್ ಕೊಟ್ಟಿದೆಯಲ್ಲ, ಮತ್ತೇನು? ಬಿಸಿಲು ಬಾರದ ಜಾಗದಲ್ಲಿ ವಾಕಿಂಗ್ಗೆ ಅವಕಾಶ ಕೊಟ್ಟಿದ್ದಾರೆ. ಜೈಲಾಧಿಕಾರಿಗಳ ಮೇಲೆ ವಿಸಿಯಲ್ಲಿ ದರ್ಶನ ಆರೋಪ. 15 ಅಡಿ ಇರೋ ಜಾಗದಲ್ಲಿ ನನಗೆ ವಾಕ್ ಮಾಡಿಸ್ತಿದ್ದಾರೆ. 15 ಅಡಿಲಿ ಹೆಂಗ್ರಣ ವಾಕಿಂಗ್ ಮಾಡೋದು?
15 ಅಡಿ ಇಲ್ಲಿಂದ ಅಲ್ಲಿಗೆ ಮುಗಿದೋಯ್ತದೆ. ವಾಕ್ ಮಾಡೋಕ್ಕಾದ್ರೂ ಆಗುತ್ತಾ? ಸ್ಪೀಡ್ಗೆ ಮ್ಯಾಚ್ ಆಗಲ್ಲ. ಅಲ್ಲಿ ಬಿಸಿಲು ಬರೋದಿಲ್ಲ ಅಂತ ಹೇಳಿ ದರ್ಶನ್ ಅಳಲು. ಕೋರ್ಟ್ ಹೇಳಿದಂತೆ ಯಾವ ಸೌಲಭ್ಯವನ್ನೂ ಕಲ್ಪಿಸಿಲ್ಲ, ನೀವು ಹೇಳಿದ ಹಾಗೆ ವಾಕಿಂಗ್ಗೆ ಕೂಡ ಅವಕಾಶ ಕೊಟ್ಟಿಲ್ಲ ಅಂತ ಹೇಳಿ ಇಲ್ಲಿ ಆರೋಪದ ಮೇಲೆ ಆರೋಪವನ್ನ ಮಾಡಿದ್ದಾರಂತೆ. ಕಾದು ನೋಡೋಣ ಕೋರ್ಟ್ ಏನ್ ಹೇಳುತ್ತೆ ಅಂತೇಳಿ. ಎಸ್, ಇದು ದರ್ಶನ ವಿಚಾರಕ್ಕೆ ಸಂಬಂಧಪಟ್ಟಂತ ವಿಚಾರ. ಮುಂದಿನ ಸುದ್ದಿಗೆ ಹೋಗೋಣ.